ಸಾಕಕ್ಕ, ಓಯ್ ಸಾಕಕ್ಕ,
ಏನ್ ರಂಗಣ್ಣ?
ಎಲ್ಲಿದಿ ಸಾಕಕ್ಕ?
ಅಯ್ಯೋ, ಇಲ್ಲೇ ಸ್ವಲ್ಪ ಹಿಟ್ಟು ರುಬ್ತಾ ಇದ್ದೀನಿ, ಒಳಗಡೆಲ್ಲೇ ಇದ್ದೀನಿ.
ಯಾರೋ ನೆಂಟರು ಬಂದಂಗ ಅವ್ರೆ ನಿಮ್ಮ ಮನೆಗೆ.
ಆ ಪಟ್ಟಣದಿಂದ ನಮ್ಮ ಶೀಲಕ್ಕ ಬಂದವ್ರೆ, ಅವರು ನಾಟಿ ಔಷಧಿ ಮಾಡ್ತಾರೆ.
ಓ
ವಸಿ ಕೇಳ್ಕೊ, ನೀನೇ ಮಾತಾಡ್ಕೊಂಡು ಕೂತ್ಕೋ.
ಓ ಹಂಗ? ಓ ನಮಸ್ಕಾರ ಸಿಲಕ್ನವ್ರಿಗೆ.
ನಮಸ್ಕಾರ. ಹಾಂ
ಓ ನಾನು ಸಾಕಕ್ಕ ಭಾರಿ ದೋಸ್ತು.
ಹಾಂ
ಕಾಪಿ ಮಾಡ್ತಾಳೆ ಸಾಕಕ್ಕ, ಯಾಕೆ ಹೇಳ್ತೀರ?
ಹ್ಞೂ
ನನ್ನ ಹೆಂಡತಿ ಏನು ಪ್ರಯೋಜನ ಇಲ್ಲ ಕಾಪಿ, ಅದಕ್ಕೆ ಇಲ್ಲಿ ಬಂದು ಕಾಪಿ ಕುಡ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ
ಅದು ಸರಿ, ಇವತ್ತು ಯಾಕೆ ಹಿಂಗೆ ಬಂದಿದ್ದೀನಿ ಅಂದ್ರೆ ಸಾಕಕ್ಕ ಗೊತ್ತಾ ವಿಷಯ?
ಹ್ಞೂ
ಏನ್ ರಂಗಣ್ಣ?
ಆ ಸಿದ್ದಣ್ಣನ ಮಗಳ ಮದುವೆಗೆ ಹೋಗಿದ್ದೆ. ಒಳ್ಳೆ ಪಂಚೆ ಟವಲ್ಲು ಶಲ್ಯ ಎಲ್ಲ ಕೊಟ್ಟ, ಅದೇನೋ ಶರ್ಟ್ ಬೇರೆ ಕೊಟ್ಬಿಟ್ಟ, ಎಲ್ಲ ಅಲ್ಲೇ ಇಕ್ಕ ಬಂದ್ಬಿಟ್ಟಿದ್ದೀನಿ.
ಒಬ್ಬೋ ವೈನಾಯ್ತು ಬಿಡು.
ಹಾ ಹೆಂಗಿದ್ದೀನಿ ಅಂದ್ರೆ ಇಲ್ಲಿ ಬಂದು ಈಚೆ ನೋಡು ಗೊತ್ತಾಯ್ತದೆ.
ಹ್ಞೂ
ಹಂಗೆ ಇವ್ರ ಹತ್ರ ಮಾತಾಡ್ತಾ ಇರ್ತೀನಿ.
ಹಾಂ ಹೌದು ಹೌದು.
ಏ ಸೀಲಕ್ಕ ಅಲ್ವೇ ನೀವು? ಓ ಬಿಡಿ ಬಿಡಿ, ಗೊತ್ತಾಯ್ತು ಬಿಡಿ, ನಮ್ಮ ಕಡೆ ನಮ್ಮ ಮಟ್ಟಿಯಾಗು ಸೀಲಕ್ಕ ಅವರೇ ಯಾರೋ ಒಬ್ರು.
ಹಾಂ
ಅದು ಸರಿ, ಅದೇನು ಅದೇನೇನೋ ಮದ್ದು ಗಿದ್ದು ಮಾಡ್ತೀರಂತೆ ನೀವು?
ಹಾಂ, ಸುಮ್ಮನೆ ಕುತ್ಕೊಂಡು ಏನು ಮಾಡೋದು, ಮನೇಲಿ ಮದ್ದು ಮಾಡ್ತಾ ಇರ್ತೇನೆ ಅದಕ್ಕೆ ಇದಕ್ಕೆ ಅಂತ.
ಅಂದ್ರೆ ಈ ಸೊಪ್ಪುಗಳಲ್ಲೆಲ್ಲ ರುಬ್ಬಿಟ್ಟು ಹಾಕೊಂಬಿಟ್ರೆ ಹುಷಾರಾಗ್ಬಿಡ್ತದೋ?
ಹ್ಞೂ, ಆಗುತ್ತೆ. ಸ್ವಲ್ಪ ಅಮೃತ ಬಳ್ಳಿ ಎಲ್ಲ ಇತ್ತು, ಕ್ಲೀನ್ ಮಾಡ್ತಾ ಇದ್ದೀನಿ.
ಹಾ.
ಜ್ವರಕ್ಕೆಲ್ಲ ಒಳ್ಳೇದಲ್ವಾ ಅದು?
ಓ ನೀವು ಯಾವ ಊರು?
ಜ್ವರ ಬಂದಾಗ. ನಮ್ಮದು ಶಿವಮೊಗ್ಗದ ಹತ್ರ ಒಂದು ಹಳ್ಳಿ.
ಓ ನಿಮ್ಮ ಭಾಷೆ ನೋಡಿದ್ರೆ ಗೊತ್ತಾಗತ್ತೆ ಬಿಡಿ, ಶಿವಮೊಗ್ಗ. ಶಿವಮೊಗ್ಗ.
ಹಾಂ, ಶಿವಮೊಗ್ಗ.
ಸ್ವಲ್ಪ ಜೋರಾಗಿ ಮಾತಾಡಿ, ನಂಗೆ ಕೆಪ್ಪು, ನಂಗೆ ಒಂಚೂರು ಕಿವಿ ಕೇಳಕ್ಕಿಲ್ಲ.
ಹಾಂ ಹಾಂ, ಶಿವಮೊಗ್ಗದ ಹತ್ರ ಒಂದು ಹಳ್ಳಿ ನಮ್ಮದು.
ಓ ಶಿವಮೊಗ್ಗ ಹತ್ರ ಒಳ್ನಳ್ಳಿನೋ?
ಹೌದು.
ಅದೇ ಈ ಯಡಿಯೂರಪ್ಪನವರಲ್ಲ ಆ ಊರು.
ಹಾಂ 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 ಹಾಂ, ಯಡಿಯೂರಪ್ಪನವರೇ.
ಓ ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಬಿಡಿ.
ಹಾಂ
ನನ್ನ ಅವರು ಅಲ್ಲಿ ಇಲ್ಲಿ ಎಲೆಕ್ಷನು ಪೆಲೆಕ್ಷನು ಕತ್ ಕರ್ಕೊಂಡು ಹೋಯ್ತಾ ಇದ್ರು, ನಾನು ಅಲ್ಲೆಲ್ಲ ಹೋಯ್ತಾ ಇದ್ದೆ.
ಹಾಂ, ಹೇಳಿ.
ಈಗ ಒಂದು ಹೇಳಿ ಶೀಲಕ್ಕ, ಏನಾಗ್ಬಿಟ್ಟದೆ ಅಂದರೆ ನಮ್ಮ ಮನೆಯವಳು ಮೊನ್ನೆ ಯಾವುದೋ ಅಟ್ಟಿಗೆ ಊಟ ಕೊಟ್ಟವಳೆ, ಅದು ಏನು ತಿನ್ಕೊಂಬಂದ್ಲೋ ಗೊತ್ತಿಲ್ಲ, ನಿನ್ನೆಯಿಂದ ಲೂಸ್ ಮೋಸನ್ನು ಲೂಸ್ ಮೋಸನ್ನು ಅಂತ ಅವಳೆ.
ಹಾಂ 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 ಹಾಂ
ಏನು ತೊಳೆದ ಕೈ ಆಡ್ತಾ ಇಲ್ಲ.
ಹಾಂ ಹಾಂ ಹಾಂ, ಅದಕ್ಕೆ ಹೇಳ್ತೀನಿ, ಮನೆ ಮದ್ದೇ ಹೇಳ್ತೀನಿ.
ಅದಕ್ಕೇನಾರ ಮದ್ದದ ಹೇಳಿ ಹೇಳಿ.
ಅದಕ್ಕೇನು ಆಸ್ಪತ್ರೆ ಇದಕ್ಕೆಲ್ಲ ಹೋಗೋದೇನು ಬೇಡ.
ನಂಗೆ ಕಿವಿ ಕೇಳಕ್ಕೆಲ್ಲ ಸ್ವಲ್ಪ ಜೋರಾಗಿ ಹೇಳ್ಬೇಕು ನೀವು.
ಅಲ್ಲ, ಆಸ್ಪತ್ರೆ ಇದಕ್ಕೆಲ್ಲ ಹೋಗೋದೇನು ಬೇಡ, ಮನೆಯಲ್ಲೇ ಮಾಡ್ಬೋದು ಅದಕ್ಕೆ.
ಮನೇಲೇ ಮಾಡ್ಕೋಬೋದಾ? ಮತ್ತೆ ಈ ಡಾಕ್ಟ್ರ್ ಓದಿರೋರು ಏನು ಮಾಡ್ಬೇಕು?
ನಾವೆಲ್ಲ ಅದನ್ನೇ. ಅವ್ರಿಗೆ ಆಮೇಲೆ ಹೋಗೋದು, ನಮ್ಗೆ ಗೊತ್ತ, ನಮ್ಮ ಕೈ ಮೀರಿದ ಮೇಲೆ.
ಓ ಆಮೇಲೆ ಇದು ಫಸ್ಟ್ ಫಸ್ಟ್ ಮಾಡ್ಕೊಳ್ಳೋದು ಇದು.
ಫಸ್ಟ್ ಮನೆ ಮಾಡ್ಕೊಂಬೋದು ಇದು.
ಹಾಂ ಹೇಳಿ ಹೇಳಿ ಹೇಳಿ, ಏನೇನು ಮಾಡಬೇಕು?
ಮನೆಯಲ್ಲೇ ಇರುತ್ತಲ್ಲ ಎಲ್ಲ ಸಾಮಾನು. ಸ್ವಲ್ಪ ಮೆಂತ್ಯ, ಒಂದೆರಡು ಕಾಳು ಮೆಣಸು, ಒಂಚೂರು ಜೀರಿಗೆ, ಎಲ್ಲ ಒಂದೇ ಅಳತೆ.
ಮೆಂತ್ಯ, ಕಾಳು ಮೆಣಸು, ಜೀರಿಗೆ
ಮೆಣಸಿನ ಕಾಳು ಮಾತ್ರ ಸ್ವಲ್ಪ ಕಡಿಮೆ ಹಾಕಬೇಕು.
ಎಲ್ಲ ಒಂದೊಂದು ಚಮಚ ಹಾಕಬೇಕು.
ಹ್ಞೂ, ಹಾಕ್ಕೋಬೋದು.
ಹ್ಞೂ ಆಮೇಲೆ
ಎಲ್ಲ ಪೌಡ್ರ್ ಮಾಡಿಬಿಡೋದು.
ಇದನ್ನ ಹಿಂಗೆ ಕುಟ್ಟಿ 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 ಪುಡಿ ಮಾಡ್ಕೋಬೇಕು.
ಪೌಡ್ರ್ ಮಾಡೋದು, ಹ್ಞೂ, ಪುಡಿ ಮಾಡೋದು.
ಹಾಂ ಪುಡಿ. ಆಮೇಲೆ
ಅದು ಒಂದೆರಡು ಲೋಟ ನೀರಿಟ್ಟು ಅದಕ್ಕೆ ಈ ಪೌಡ್ರ್ ಹಾಕಬೇಕು.
ಹಾಂ ನೀರು ಎಲ್ಲಿಡಬೇಕು?
ಒಲೆ ಗ್ಯಾಸ್ ಮೇಲೆ.
ಓ ಒಲೆ ಮೇಲೆ. ನಮ್ಮ ಹತ್ರ ಗ್ಯಾಸು ಗೀಸು ಇಲ್ಲ ಕಣಕ, ಸ್ಟೌವ್ ಇಲ್ಲ ಕಣಕ, ಒಲೆ ನಮ್ಮದು.
ಹಾಂ, ಸ್ಟವ್ ಮೇಲೆ ಇಡಿ. ಹಾಂ, ಅದರಲ್ಲೇ ಇಡಿ.
ಈ ಈ ಉರುವಲ ಹಾಕ್ತೀವಲ್ಲ ಆ ಒಲೆ.
ಹ್ಞೂ ಹ್ಞೂ ಹ್ಞೂ
ಈಗೇನೋ ಉಜ್ವಲ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಅಂತ ಹೇಳವ್ರೆ, ನಾನು ಬುಕ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ ಅದು.
ಹ್ಞೂ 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 ಹಾಂ, ಚೆನ್ನಾಗಿ ಆ ನೀರು ಚೆನ್ನಾಗಿ ಬಿಸಿ ಆಗಬೇಕು, ಕುದಿಬೇಕು ಚೆನ್ನಾಗಿ.
ಸೊ ಇದನ್ನ ಒಲೆ ಮೇಲೆ ಇಡಬೇಕು. ಆಮೇಲೆ
ಒಂದು ಒಂದು ಲೋಟ ಆದಷ್ಟು ಕೆಳಗೆ ಇಳಿಸ್ಬಿಟ್ಟು ಆಮೇಲೆ ಸ್ವಲ್ಪ
ಇದನ್ನ ಏನು ಮಾಡ್ಬೇಕು? ಈ ಪೋ ಇದನ್ನ ಪುಡಿ ಮಾಡ್ಕೊಂಡಿರ್ತೀವಲ್ಲ ಇದನ್ನ?
ಅದೇ ನೀರಿಗೆ ಹಾಕಿ ಅದನ್ನು ಹಾಕಬೇಕು.
ಓ, ನೀರಿಗೆ ಹಾಕೋಬೇಕು.
ಹಾಂ, ಚೆನ್ನಾಗಿ ಕುದಿಬೇಕದು.
ಓ, ಹಂಗೆ ಆಯಿತು. ಹಾಂ
ಆಮೇಲೆ ಒಂದು ಸ್ವಲ್ಪ ನೀರು ಬತ್ತಿದ ಮೇಲೆ ಎರಡು ಲೋಟ ಹಿಟ್ಟಲ್ಲಿ ಒಂದು ಲೋಟ ನೀರಾದರೆ ಅದಕ್ಕೆ ಸ್ವಲ್ಪ ತಳಿಗಿಳಿಸ್ಬಿಟ್ಟು ಆರಿದ ಮೇಲೆ ನಿಂಬೆಹಣ್ಣು ಉಪ್ಪು ಹಾಕಿ, ಹಾಂ, ಸ್ವಲ್ಪ ಬಿಸಿ ಇದ್ದಾಗ ಹಾಕಬಾರ್ದು, ಸ್ವಲ್ಪ ಆರಿದ ಮೇಲೆ ಹಾಕ್ಬಿಟ್ಟು ಒಂದು ಮೂರು ಟೈಮ್ ಕುಡಿದ್ರೆ ಮರುದಿನ ನಿಮಗೆ ಆರಾಮ ಅನ್ಸುತ್ತೆ.
ಹಾಂ ಹಾಂ ಇದಕ್ಕೆ ಒಂಚೂರು ನಿಂಬೆಹಣ್ಣು ಹಿಂಡ್ಕೋಬೇಕು. ಆಮೇಲೆ ಓ ಹಂಗೆ ಹಂಗೆ ನಿಂತೋಯ್ತದೆ.
ಓ, ಏನು ತೊಂದರೆ ಇಲ್ಲ.
ಓ, ಭಾರಿ ಒಳ್ಳೆ ವಿಚಾರ ಹೇಳಿದ್ರಿ.
ಹ್ಞೂ ಹ್ಞೂ
ನಾನು ಅಲ್ಲಿ ಇಲ್ಲಿ ಇಲ್ಲಿ ಅಂತ ಎಲ್ಲ ಕರ್ಕೊಂಡೋಗಿ ಏನಾದರೂ ನಿಲ್ತಾ ಇಲ್ಲ.
ಹಾಂ,
ಇವತ್ತೇ ಹೋಗಿ ಮೆಂತ್ಯ,
ಕಾಳುಮೆಣಸು, ಜೀರಿಗೆ, ಹ್ಞೂ ಹ್ಞೂ
ಕಾಳುಮೆಣಸು, ಜೀರಿಗೆ ಎಲ್ಲ ಒಂದೊಂದು ಚಮಚ ಇದನ್ನೆಲ್ಲ ಹಾಕಿ ಪುಡಿ ಮಾಡ್ಕೋಬೇಕು.
ಪುಡಿ ಮಾಡ್ಕೋಬೇಕು.
ಪುಡಿ ಮಾಡ್ಕೊಂಡು ಒಂದು ಲೋಟ ನೀರಿಗೆ ಹಾಕಬೇಕು, ಒಲೆ ಮೇಲೆ ಇಡಬೇಕು.
ಹಾಂ, ಇಡಬೇಕು, ಚೆನ್ನಾಗಿ ಕುದಿಬೇಕು.
ಅದು ಚೆನ್ನಾಗಿ ಕುದ್ದು ಅರ್ಧ ಆಗ್ಬೇಕಾ?
ಹಾಂ, ಅರ್ಧ ಆಗಬೇಕು.
ಅರ್ಧ ಅದನ್ನು ನಾವು ಕುಡಿಬೇಕು.
ಹಾಂ, ಆಮೇಲೆ ನಿಂಬೆಹಣ್ಣು ಉಪ್ಪು ಹಾಕಿ ಕುಡಿಬೇಕು.
ಓ, ಅದಕ್ಕೊಂದು ಮರ್ತ್ಬಿಟ್ಟಿದ್ದು ಮರ್ತ್ಬಿಟ್ಟು ನಿಂಬೆಹಣ್ಣು ಒಂಚೂರು ಉಪ್ಪು ಹಾಕಬೇಕು.
ಹಾಕ್ಕೊಂಡು ಒಂದು ಮೂರು ಟೈಮ್ ಕುಡಿದ್ರೆ ಆರಾಮಾಗುತ್ತೆ.
ಹಾಂ, ನಿಂತೋಯ್ತದೆ.
ನೀವು ಆಸ್ಪತ್ರೆಗೆ ಹೋಗೋದೇ ಬೇಡ.
ಓ, ಒಳ್ಳೆ ವಿಚಾರ ಹೇಳಿದ್ರಿ ಬಿಡಿ ಶೀಲಕ್ಕ. ಹಿಂಗೆ ಬಂದು ಬಂದು ವಾರಕ್ಕೊಂದೊಂದು ಅಂತ ಹೇಳ್ತಾ ಇರಿ. ನಮ್ಮ ಹಳ್ಳಿಲಿ ಜನ ಪಾಪ ಅಲ್ಲಿ ಇಲ್ಲಿ ಹೋಗ್ತಾರೆ, ಡಾಕ್ಟ್ರ್ ಇಲ್ಲ, ಸುಲಿಗೆ ಮಾಡ್ತಾರೆ.
ಹಾಂ, ಮಾಡ್ತಾ ಇದ್ರು.
ಅದಕ್ಕೆ ಇಂಥದ್ದೇ ಏನಾದ್ರು ಮನೇಲಿ ಗೀನೇಲಿ ಹೇಳ್ಕೊಟ್ರೆ ಅದೆಲ್ಲ.
ಒಣಕೆಮ್ಮು ಬಂದರೂ ಅಷ್ಟೇ, ಒಣಕೆಮ್ಮು ಬಂದರೆ ಹಾಲು ಚೆನ್ನಾಗಿ ಕಾಸು, ಅಲ್ಲ ಅಲ್ಲ ಅಲ್ಲ, ಹಾಲು ಚೆನ್ನಾಗಿ ಕಾಸಿಬಿಟ್ಟು ಅದಕ್ಕೆ ಒಣ ದ್ರಾಕ್ಷಿ ಇರುತ್ತಲ್ಲ, ಒಣ ದ್ರಾಕ್ಷಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕಬೇಕು.
ಹಾಂ, ಅದಕ್ಕೂ ಅದೇ ಮದ್ದು ನಿಮ್ಮ ಹತ್ರ. ಹಾಂ ಹಾಂ ಹಾಂ
ಅದು ಚೆನ್ನಾಗಿ ಕುದ್ಮೇಲೆ ಒಂದು ರಾತ್ರಿ ಹೊತ್ತು ಒಂದು ಲೋಟ ಕುಡೀರಿ.
ಓ ಹಾಂ
ನೀವು ಮೂರು ದಿನ ಕುಡಿದ್ರು ನಾಲ್ಕನೇ ದಿನ ಒಣಕೆಮ್ಮೇ ಇರಲ್ಲ.
ಕೆಮ್ಮು ನಿಂತೋಯ್ತದೆ. ಓ, ಬೇಕಾದಷ್ಟು ಅದೇ ಬಿಡಿ ನಿಮ್ಮ ಹತ್ರ. ಈ ಹಳ್ಳಿಗಳ ಜನಕ್ಕೆ ಪಾಟಿ ಒಟ್ಟಿಗೆ ಹೇಳ್ಬಿಟ್ರೆ ಅರ್ಥ ಆಯ್ಕಿಲ್ಲ, ಒಂದೊಂದೇ ಹೇಳಿ ನೀವು.
ಆಗಲ್ಲ. ಹಾಂ ಹಾಂ
ನಾನು ಇನ್ನು ಒಂದೊಂದೇ ಹೇಳಿ ಅಲ್ಲಿ ಇಂದ್ರಕ್ಕ, ಚಂದ್ರಕ್ಕ, ಬೋರಕ್ಕ, ತಿಮ್ಮಕ್ಕ ಬೇಜಾನ್ ಜನ ಅವ್ರೆ, ಅವ್ರಿಗೆಲ್ಲ ಹೋಗಿ ಹೇಳ್ಕೊಂಬತ್ತೀನಿ ಆಯಿತಾ.
ಹ್ಞೂ ಹ್ಞೂ ಸಾಕು.
ಇವತ್ತು ಎರಡು ಸಾಕು, ಒಂದು ಕೆಮ್ಮಿಗೆ, ಇನ್ನೊಂದು ಲೂಸ್ ಮೋಷನ್ಗೆ.
ಮಸಾಲೆಗೆ. ಹಾಂ.
ಭಾರಿ ಒಳ್ಳೇದು ಹೇಳ್ಕೊಟ್ಟಿದ್ದೀರಿ ಸಾಕಕ್ಕ. ಕಾಪಿ ಕೊಡ್ತೀಯೋ ಇಲ್ಲ ಹಂಗೆ ಹೋಗ್ಬೇಕಾ ನಾನು?
ಕೊಟ್ಟೇನಿರಪ್ಪ, ನಿಂಗೆ ಕೊಟ್ಟಿಲ್ಲ ಅಂದೇನೆ.
ಆ.